Hi friends, welcome back to my channel. ಇವಾಗ ನಾನು ಯಾಕೆ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ನನಗೆ ಒಂದು ಕಮೆಂಟ್ ಬಂತು, ಮೋನಿಕಾ ಮೋನಿ ಅಂತ, ಸವಿತಾ ಸವಿ ಅನ್ನೋರಿಗೆ ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಏನಿದು ಅಂತ ಚೆಕ್ ಮಾಡಿದ್ರೆ, ನಾನು ಆಲ್ರೆಡಿ ಅವರಿಗೆ ಸಬ್ಸ್ಕ್ರೈಬ್ ಆಗಿದ್ದೆ. ಅವರು ಕಷ್ಟಪಟ್ಟು ಅವರ ಜೀವನ ಅವರು ಸಾಗಿಸ್ತಾ ಇದ್ದಾರೆ. ಯಾರೆಲ್ಲ ಇವ್ರ ಬಗ್ಗೆ ಗೊತ್ತಿಲ್ಲ, ಪ್ಲೀಸ್ ಹೋಗಿ ಅವರನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಅವರ ವೀಡಿಯೋಸ್ ನೋಡ್ತಾ ಇದ್ದರೆ ಇಂಥ ಕಷ್ಟಪಡೋರು ಇದ್ದಾರಾ ಅನ್ನೋ ಥರ ಅನಿಸ್ಬಿಡುತ್ತೆ. ಅಯ್ಯೋ ಅನ್ ಅನ್ನೋ ಅಷ್ಟು ಬೇಜಾರು ಅನಿಸ್ಬಿಡುತ್ತೆ. ಅವ್ರ ಪಾಡಿಗೆ ಅವರು ಕಷ್ಟಪಟ್ಟು ದುಡ್ಕೊಂಡು ತಿಂತಾ ಇದ್ದಾರೆ. ಅಂಥದ್ರಲ್ಲಿ ಅವರ ಗಂಡ ಅನ್ಸ್ಕೊಂಡವ್ರು ಎಂತೆಂಥ ಜನ ಇರ್ತಾರೆ ನೋಡಿ. ಎಲ್ಲದಕ್ಕೂ ಟಾರ್ಚರ್ ಕೊಡೋದು. ಹಾಗೆ ಅವರ ಮಗನ ಸ್ಕೂಲಿಗೆ ಸೇರಿಸಿದ್ದಾರೆ, ಮಠ ಮಠಕ್ಕೆ ಸೇರಿಸಿದ್ದಾರೆ. ಅಲ್ಲೂ ಕೂಡ ಹೋಗಿ ಟಾರ್ಚರ್ ಮಾಡಿ, ಅದು ಇದು ಕಿರಿಕಿರಿ ಮಾಡಿ ಸ್ಕೂಲಿಂದ ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಸ್ಕೊಂಡು ಬರ್ತಾರೆ. ಅದಾದ ಮೇಲೆ ನಿನ್ನೆ ಅನಿಸುತ್ತೆ ಅದು, ಅವ್ರ ಪಾಡಿಗೆ ಅವರಿದ್ದರೆ ನೈಟ್ ಬಂದುಬಿಟ್ಟು ಅವರು ವೀಲ್ ಚೇರ್ ಮೇಲೆ ಓಡಾಡ್ತಾರೆ. ಕೈ ಸಾರಿ ಕಾಲು ಅವ್ರಿಗೆ ಓಡಾಡೋಕ್ಕಾಗಲ್ಲ. ಅಷ್ಟು ಕಷ್ಟಪಟ್ಕೊಂಡು ಒಂದು ಮಗುನ ಸಾಕ್ಕೊಂಡು ಇದ್ದಾರೆ. ಅಂಥದ್ರಲ್ಲಿ ಅವ್ರ ಗಂಡ ಅನ್ಸ್ಕೊಂಡವರು ಅವರು ವೀಲ್ ಚೇರ್ನೇ, ಅವರು ಓಡಾಡುವಂಥ ವೀಲ್ ಚೇರನ್ನೇ ಕದ್ಕೊಂಡು ಹೋಗಿದ್ದಾರೆ. ಅದಕ್ಕೂ ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ಬಟ್ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಬಟ್ ನಮ್ಮ ಕೈಯಲ್ಲಿ ಏನೂ ಆಗಿಲ್ಲ ಅಂದ್ರೂ ಅವ್ರಿಗೆ ಸಪೋರ್ಟ್ ಮಾಡಬೇಕು, ಅವ್ರಿಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಈ ವಿಡಿಯೋ ಮೋನಿಕಾ ಅವರು, ಮೋನಿ ಮೋನಿಕಾ ಅಂತ ಇದೆ, ಅವರು ಒಂದು ಅವ್ರಿಗೇನಾದರೂ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ ಅಂದರು. ನಮ್ಮ ಕೈಯಲ್ಲಿ ಆಗುವಷ್ಟು ಸಹಾಯ ಏನೂ ಮಾಡೋಕ್ಕಾಗಲ್ಲ. ಆದರೆ ಅವರ ಚಾನಲ್ನ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡೋಣ ನಾವು. ಈ ವಿಡಿಯೋ ಯಾರಾದರೂ ನೋಡಿದ್ರೆ ನೀವು ಕೂಡ ಇವರಿಗೆ ಸಪೋರ್ಟ್ ಮಾಡಿ. ಅವರ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಬೇಜಾರು ಅನಿಸುತ್ತೆ. ತುಂಬ ಕಷ್ಟಪಟ್ಟು ಅವರು ಸ್ಟಾಲ್ ಇಟ್ಕೊಂಡು ಎಷ್ಟೋ ಕಡೆ ಹೋಗಿ ಸ್ಟಾಲ್ ಇಟ್ಕೋತಾರೆ, ಮಗುನ ನೋಡ್ಕೋತಾರೆ, ಮನೆ ಕೆಲಸ ಅದು ಇದು ತುಂಬ ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದಾರೆ. ಅವರಿಗೆ ಇಂಥ ಪ್ರಾಬ್ಲಮ್ ಅಂದರೆ ತುಂಬ ನೋವು ಅನಿಸುತ್ತೆ. ಅವರಿಗೋಸ್ಕರ ಯಾರು ಈ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಹೋಗ್ಬಿಟ್ಟು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾರ್ಯಾರ ಬಗ್ಗೆನೋ ವಿಡಿಯೋ ಮಾಡ್ತಿದ್ದೀವಿ. ಒಂದ್ಸರಿ ಇಂಥವ್ರಿಗೆ ವಿಡಿಯೋ ಮಾಡೋ ಬದಲು ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು. ಎಂತೆಂಥವ್ರಿಗೋ ಬೈಕೊಂಡು ಏನೇನೋ ಮಾಡ್ತಾಯಿದ್ದೀವಿ ಅನ್ನೋ ಥರ ನನಗೆ ಬೇಜಾರು ಅನಿಸ್ಬಿಡ್ತು. ಅವರು ಮೆಸೇಜ್ ಹಾಕಿದಾಗ ಹೌದಲ್ವ, ಅಯ್ಯೋ ಪಾಪ ವೀಡಿಯೋ ಮಾಡಬೇಕು, ಅವರಿಗೂ ಕೂಡ ಸಪೋರ್ಟ್ ಆಗೋ ಥರ. ನಮ್ಮ ಕೈಲಿ ಏನೂ ಆಗಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಹಾಗೂ ಅವರು ಡೈಲಿ ಲಾಗ್ನ ಹಾಕ್ತಾರಲ್ಲ, ಅಟ್ಲೀಸ್ಟ್ ನಾವು ನೋಡಿ ಆದರೂ ಕೂಡ ನೋಡಿದ್ರೆ ಅವ್ರಿಗೆ ವ್ಯೂಸ್ ಬಂದುಬಿಟ್ಟು ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ.
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಇವಾಗಲೇ ಹೋಗಿ ಸವಿತಾ ಸವಿ ಅಂತ ಇದೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಸ್ಟ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರ ವೀಡಿಯೋಸ್ ನೋಡೋದ್ರಿಂದ ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಯಾರ್ಯಾರು ಈ ಇದು ನಾನು ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅವ್ರಿಗೆ. ಅವರ ಒಂದೊಂದು ವೀಡಿಯೋನು ಎಷ್ಟು ಮೋಟಿವೇಶನ್ ಅನಿಸುತ್ತೆ ಅಂದರೆ, ಎಲ್ಲ ಕೈಕಾಲು ಇದ್ದು ಎಲ್ಲ ಸರಿ ಇದ್ದೂ ಎಷ್ಟೋ ಜನ ದುಡಿಯೋಕ್ಕೆ ಸೋಂಬೇರಿತನ ಮಾಡ್ತೀವಿ. ಅಂಥದ್ರಲ್ಲಿ ಅವರ ಒಂದೊಂದು ಲಾಗಲ್ಲೂ ಅಯ್ಯೋ ಅನಿಸ್ಬೇಕು, ಒಂಥರ ಬೇಜಾರು ಅನಿಸುತ್ತೆ, ಆ ಥರ ಇದೆ. ತುಂಬ ಕಷ್ಟಪಡ್ತಾ ಇದ್ದಾರೆ. ಅದೇ ಹೇಳಿದ್ನಲ್ಲ ಫ್ರೆಂಡ್ಸ್, ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ. ಇದ್ರ ಬಗ್ಗೆ ವಿಡಿಯೋ ನಾಳೆ ಮಾಡ್ಬೋದಿತ್ತು, ಬಟ್ ನನಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಏನು ಹೇಳಬೇಕು, ತುಂಬ ಬೇಜಾರು ಅನಿಸುತ್ತೆ. ಅವರ ಚಾನಲ್ ನೋಡ್ತಾ ಇದ್ದರೆ ಕಣ್ಣೀರೇ ಬರುತ್ತೆ. ಆದಷ್ಟು ಜನ ಯಾರ್ಯಾರು ನೋಡ್ತಿದ್ದೀರಾ ಎಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಅಷ್ಟೇ ಕೇಳೋದು. ಎಂತೆಂಥವ್ರಿಗೋ ಹೋಗಿ ಸಪೋರ್ಟ್ ಮಾಡಿಕೊಂಡು ಅವ್ರ ಪರ ಮಾತಾಡಿಕೊಂಡು ಅವ್ರಿಗೆ ಬೈಕೊಂಡು ಏನೇನೋ ಮಾಡೋ ಬದಲು ಸುಮ್ಮನೆ ಇಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಎಷ್ಟು ನೆಮ್ಮದಿಯಾಗಿರ್ತಾರೆ ಅಂತ ಅನಿಸ್ಬಿಡ್ತು. ನೀವು ಕೂಡ ಬೇಗ ಹೋಗಿ ಚೆಕ್ ಮಾಡಿಕೊಂಡು ಸಬ್ಸ್ ಕೆಲವೊಬ್ಬರು ಕೆಟ್ಟ ಮನಸ್ಥಿತಿ ಇದ್ದವರು ಈ ವಿಡಿಯೋ ವಿಡಿಯೋ ಕೂಡ ವ್ಯೂಸ್ಗೋಸ್ಕರ ಅನ್ನೋರು ಯಾರಾದರೂ ಇದ್ದರೆ ದಯವಿಟ್ಟು ಮೆಸೇಜೇ ಹಾಕಬೇಡಿ. ಇದು ಮೋನಿಕಾ ಮೋನಿ ಅವರು ಒಂದು ಮೆಸೇಜ್ ಹಾಕಿರೋದಕ್ಕೆ ನಾನು ಅವರ ವೀಡಿಯೋಸ್ ನೋಡಿ ತುಂಬ ಬೇಜಾರು ಅನಿಸ್ಬಿಟ್ಟು ಈ ವಿಡಿಯೋ ಮಾಡಿರೋದಷ್ಟೇ. ನಿಮ್ಮ ಕೈಲಾದರೆ ಅವ್ರಿಗೊಂದು ಸಬ್ಸ್ಕ್ರೈಬ್ ಹಾಗೆ ವ್ಯೂಸ್ ಕೊಡಿ, ಇಲ್ಲ ಅಂದರೆ ಅಷ್ಟಕ್ಕೆ ಬಿಟ್ಬಿಡಿ. ಇದಕ್ಕೂ ವ್ಯೂಸ್ಗೋಸ್ಕರ ಹಾಗೆ ಹೀಗೆ ಕೆಟ್ಟ ಮನಸ್ಥಿತಿ ಇದ್ದವರು ಪ್ಲೀಸ್ ವಿಡಿಯೋನೇ ನೋಡಬೇಡಿ. ಆ ಥರ ಮೆಸೇಜ್ ಮಾಡೋದಾದರೆ ಮೊದಲು ಹೋಗಿ ಅವರ ಚಾನಲ್ನ ಚೆಕ್ ಮಾಡಿ, ಆವಾಗ ಈ ವಿಷಯನ ನಾನು ಯಾಕೆ ಶೇರ್ ಮಾಡಿಕೊಂಡೆ ಅಂತ ನಿಮಗೇನೆ ಗೊತ್ತಾಗುತ್ತೆ.